ಪಿರಿಯಾಪಟ್ಟಣ ತಾಲೂಕಿನ ಅತ್ತಿಗೋಡು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ಆಯೋಜಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಚಂದ್ರಹಾಸ, ಸಂಘದ ಸದಸ್ಯರಿಗೆ ಕೃಷಿ ಚಟುವಟಿಕೆಗಳಿಗೆ 1,05,00,000 ರೂಪಾಯಿ ಸಾಲವನ್ನು ನೀಡಿದ್ದೇವೆ. ಸ್ವಂತ ಬಂಡವಾಳದಿಂದ ದ್ವಿಚಕ್ರ ವಾಹನ ಖರೀದಿಸಲು ಹಾಗೂ ಸ್ವಸಹಾಯ ಸಂಘಗಳಿಗೂ ಸಾಲವನ್ನು ನೀಡಿದ್ದೇವೆ. ರೈತರ ಕೃಷಿ ಚಟುವಟಿಕೆಗಳಿಗೆ ಸಹಕಾರ ಸಂಘಗಳಲ್ಲಿ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡ್ತಾ ಇದ್ದು, ರೈತರು ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗುವಂತೆ ತಿಳಿಸಿದರು. ಸರ್ಕಾರವು ಸಹಕಾರ ಸಂಘಗಳಲ್ಲಿ ಪಾರದರ್ಶಕತೆ ಕಾಪಾಡುವ ದೃಷ್ಟಿಯಿಂದ ಡಿಜಿಟಲೀಕರಣಗೊಳಿಸ್ತಾ ಇದ್ದು, ರಾಷ್ಟ್ರಮಟ್ಟದಲ್ಲಿ ಸಹಕಾರ ಸಂಘಗಳನ್ನು ಒಂದೇ ವೇದಿಕೆಗೆ ತರಲು ದೈನಂದಿನ ವ್ಯವಹಾರಕ್ಕಾಗಿ ಕಾಮನ್ ಅಕೌಂಟಿಂಗ್ ಸಿಸ್ಟಮ್ ತರ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಂಘದ ಪಕ್ಕದಲ್ಲಿಯೇ ವಾಣಿಜ್ಯ ಮಳಿಗೆ ತೆರೆದು ರೈತರಿಗೆ ಸಬ್ಸಿಡಿ ದರದಲ್ಲಿ ರಸಗೊಬ್ಬರ ವಿತರಣೆ ಮಾಡುವ ಯೋಜನೆ ಹಮ್ಮಿಕೊಂಡಿದ್ದೇವೆ ಅಂತ ತಿಳಿಸಿದರು.
KCC ಸಾಲ 82 ಜನ ಕೊಟ್ಟಿದ್ದು 1,05,27,000 ಕೊಟ್ಟಿದ್ವಿ 82 ಜನಕ್ಕೆ. ಹಾಗೂ ಸೌದೆ ಸಾಲ 8 ಜನ ಕೊಟ್ಟು 5,10,000 ಕೊಟ್ಟಿದ್ವಿ. ಹಾಗೂ ದ್ವಿಚಕ್ರ ಸಾಲ ಅಂದರೆ ಸ್ಕೂಟ್ರ್ ಸಾಲ 2 ಸ್ಕೂಟ್ರ್ ಕೊಟ್ಟಿದ್ದು 1,40,000 ಕೊಟ್ಟಿದ್ವಿ. ಹಾಗೂ ಬಳಕೆ ಸಾಲ ಅಂತ 8 ಜನ ಕೊಟ್ಟು 3,75,000 ಕೊಟ್ಟಿದ್ವಿ. ನಮ್ಮ ಇದು ಸೌದೆ ಸಾಲ ಏನು ಸ್ಕೂಟ್ರ್ ಸಾಲ ಮತ್ತು ಬಳಕೆ ಸಾಲ ನಮ್ಮ ಸ್ವಂತ ಓನ್ ಫಂಡು, ನಮ್ಮ ಸಹಕಾರ ಸಂಘದ ಓನ್ ಫಂಡು ಮತ್ತು ಕ್ರಾಪ್ ಲೋನ್ ಮಾತ್ರ 1,05,27,000 82 ಜನ ಕೊಟ್ಟಿದ್ವಿ. ಇನ್ನು ಮುಂದಿನ ದಿನದಲ್ಲಿ ಮುಂದಿನ ತಿಂಗಳು 10ನೇ ತಿಂಗಳಿಗೋ ಮತ್ತು 11ನೇ ತಿಂಗಳಿಗೋ 40 ಜನ NPS ಮಾಡಿಸಿದ್ವಿ. 40 ಜನಕ್ಕೂ ಸಾಲ ಕೊಟ್ಟು ನಮ್ಮ ಏನು ಸಹಕಾರ ಸಂಘದಿಂದ ಏನು ಯಾರು ಅಭಿವೃದ್ಧಿ ಪಡ್ಕೋತಾರೋ ಪಡ್ಕೊಳ್ಳಿ. ಹಾಗೂ ಬಳಕೆ ಸಾಲ ಮಹಿಳಾ ಸಂಘ ಸಾಲಕ್ಕೆ 3 ಸಂಘಕ್ಕೆ 19 ಲಕ್ಷ ಸಾಲ ಕೊಟ್ಟಿದ್ವಿ. 3 ಮಹಿಳಾ ಸಂಘಕ್ಕೆ 19 ಲಕ್ಷ ಸಾಲ ಕೊಟ್ಟಿದ್ವಿ. ಅತಿ ಹೆಚ್ಚು ನಮ್ಮ ಷೇರುದಾರರುಗಳು ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಸೇರ್ಕಟ್ಟು ನಮ್ಮ ಸಹಕಾರ ಸಂಘದಲ್ಲಿ ಅಭಿವೃದ್ಧಿ ಪಡಿಬೇಕು, ನಮ್ಮ ಸಹಕಾರ ಸಂಘ ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ನಾವು ಕೇಳ್ಕೊತಾ ಇದ್ವಿ. ಮುಂದಿನ ದಿನದಲ್ಲಿ ಮುಂದಿನಕ್ಕೆ 2 ಮಳಿಗೆ ಕಟ್ಟಿ ಅದನ್ನು ಮುಂದಿನ ದಿನದಲ್ಲಿ ಗೊಬ್ಬರನ ವ್ಯಾಪಾರ ಮಾಡಿ ನಮ್ಮ ಸಹಕಾರ ಸಂಘದಿಂದ ನಮ್ಮ ಷೇರುದಾರರುಗಳೆಲ್ಲ ಇಚ್ಛೆ ಪಟ್ಟವ್ರೆ. ಮುಂದಿನ ದಿನದಲ್ಲಿ ಗೊಬ್ಬರನ ವ್ಯಾಪಾರ ಮಾಡಿ ನಮ್ಮ ರೈತರುಗಳಿಗೆ ಅಭಿವೃದ್ಧಿ ಮಾಡಿ ಕೊಡ್ತೀವಿ ಅಂತ ಕೇಳ್ಕೊತಾ ಇದ್ದೀವಿ.
ಒಟ್ಟು ಎಷ್ಟು ಕೋಟಿ ಕೊಟ್ಟಿದ್ದೀರಿ?
MENDU NEWS NETWORK, ಸತ್ಯದ ಕನ್ನಡಿ.